ಸಮಾಜವನ್ನು ಕೊಡ್ತಿದ್ದಾರೆ. ಆದರೆ ಅವರು ಪ್ರಾರಂಭ ಮಾಡಿದ್ದು ವಿಶ್ವಧರ್ಮ ಪ್ರವಚನ ಅಂತ. ಇದು ಯಾವುದು ಮತ್ತೆ ಹೊಸ ಧರ್ಮ? ಅನೇಕ ಧರ್ಮಗಳದಾವ. ಈಗ ವಿಶ್ವಧರ್ಮ ಅಂತಕ್ಕಂಥ ವಿಶ್ವಧರ್ಮ ಅಂದರೆ ಲಿಂಗಾಯತ ಧರ್ಮ, ಮತ್ತೆ ಯಾವುದೂ ಇಲ್ಲ. ಯಾಕಂದರೆ ಅಲ್ಲಿ ಇಲ್ಲಿ ಎಲ್ಲರೂ, ಅವರು ಇವರು ಎಲ್ಲರೂ ಯಾವ ಕಾಲಕ್ಕೂ ಒಪ್ಪುವಂಥ ಅಪ್ಪುವಂಥ ಒಂದು ಧರ್ಮ ಅದು ಲಿಂಗಾಯತ ಧರ್ಮ, ಅದು ವಿಶ್ವಧರ್ಮ. ವಿಶ್ವಧರ್ಮ ಆಗ್ಲಿಕ್ಕೆ ಕೇವಲ ಲಿಂಗಾಯತ ಮಾತ್ರ ಸಾಧ್ಯವಾಗ್ತದೆ ಅಂತ ತಿಳ್ಕೊಂಡು ಜಗತ್ತಿಗೆ ಒಂದು ಕಾಣಿಸ್ಕೊಟ್ಟಿರ್ತಕ್ಕಂಥ ಪೂಜ್ಯರು. ಅದಕ್ಕಾಗಿ ಈಗ ಒಂದು ತಿಂಗಳೊಟ್ಟಿಗೆ ತಾವೆಲ್ಲ ಕೇಳಿದ್ದೆ, ಹೌದಿಲ್ರಿ? ತಾವೆಲ್ಲ ಆಲಿಸಿರಿ, ಹೇಳಿ. ಆದರೆ ನಾವು ಪ್ರಾಕ್ಟಿಕಲ್ ಇವತ್ತು ಮಾಡಬೇಕಾಗಿದೆ. ಕೇವಲ ಹೇಳುವುದರಿಂದ ಕೇಳುವುದರಿಂದ ಸಮಾಜ ಉದ್ಧಾರ ಆಗುವುದಿಲ್ಲ, ವೈಯಕ್ತಿಕವಾಗಿ ಉದ್ಧಾರ ಆಗುವುದಿಲ್ಲ, ನಾವು ಕೂಡ ಉದ್ಧಾರ ಆಗುವುದಿಲ್ಲ. ಯಾಕಂದರೆ ನಾವು ಪ್ರಾಕ್ಟಿಕಲ್ ಆಗಿ ನಮ್ಮ ಜೀವನದಲ್ಲಿ ಕ್ರಿಯೆಯಲ್ಲಿ ಉಳಿಸಬೇಕಾಗ್ತದೆ. ಕ್ರಿಯೆಯಲ್ಲಿ ತಂದಾಗ ಮಾತ್ರ ನಿಜವಾದ ಒಂದು ಸಾರ್ಥಕದ ಒಂದು ಬದುಕನ್ನ ನಮಗೆ ಸಿಗ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬರು ಶರಣರು ಹೇಳ್ತಾ ಇದ್ದಾರೆ, ಜ್ಞಾನದಿಂದ ಅರಿವಾದಡೇನು, ಕ್ರಿಯೆ ಆಚರಿಸಿದನಕ್ಕ, ನೆನೆದ ಮಾತ್ರಕ್ಕೆ ಯಾವುದೇ ಕಾರ್ಯವಲ್ಲದೆ ಕುರುಡ ಕಾಣಪಥವ ಹೆಳವ ನಡೆಯಲರಿಯ, ಒಂದಿಲ್ಲದಿದ್ದರೆ ಆಗದು ಜ್ಞಾನವಿಲ್ಲದ ಕ್ರಿಯೆ ಜಡನು, ಕ್ರಿಯೆಯಿಲ್ಲದ ಜ್ಞಾನ ವಾಗ್ಜಾಲ ಭ್ರಾಂತು. ಇದು ಕಾರಣ ಸಿದ್ಧ ಸೋಮನಾಥ ಲಿಂಗವ ಕೂಡುವ ಶರಣಂಗೆ ಎರಡೂ ಬೇಕು ಅಂತಕ್ಕಂಥ ಮಾತನ್ನ ಶರಣ ಅಮುಗ ದೇವಯ್ಯ ಅಂತಕ್ಕಂಥ ಶರಣರು ಬರ್ತಾ ಇದ್ದಾರೆ. ಏಳ್ನೂರ ಎಪ್ಪತ್ತು ಅಮರಗಣಗಳಲ್ಲಿ ಅಮುಗ ದೇವಯ್ಯ ಅಂತಕ್ಕಂಥ ಶರಣರು ಹೇಳ್ತಾ ಇದ್ದಾರೆ. ಕೇವಲ ಜ್ಞಾನ ಪಡೆದುಕೊಂಡರೆ, ಒಂದು ತಿಂಗಳು ನಾವೆಲ್ಲ ಜ್ಞಾನ ಪಡೆದುಕೊಂಡಿವಿ, ಆದರೆ ಒಂದು ಜ್ಞಾನ ಇದ್ದರೆ ಸಾಲದು, ಕ್ರಿಯೆಯೇ ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಅವ್ರು ಹೇಳ್ತಾ ಇದ್ದಾರೆ, ಕ್ರಿಯೆ ಇಲ್ಲದ ಜ್ಞಾನ ಭ್ರಾಂತು, ಭ್ರಮೆಯದು. ಆಮೇಲೆ ಕ್ರಿಯೆ ಜ್ಞಾನವಿಲ್ಲದ ಕ್ರಿಯೆ ಅದು ಕೂಡ ವ್ಯರ್ಥವಾಗಿ ಹೋಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕಣ್ಣು ಕಾಲು ಎರಡುಳ್ಳವ ದೂರ ಹೋಗುವನಲ್ಲದೆ ಇವೆರಡು ಒಂದಿಲ್ಲದಿದ್ದರೆ ದೂರ ಹೋಗಬಹುದೇ? ಒಂದು ನಾವು ದಾರಿಯನ್ನು ಸಾಗಬೇಕಾದರೆ, ಒಂದು ಪಥವನ್ನು ಸಾಗಬೇಕಾದರೆ ಎರಡೂ ಬೇಕು.
ಮತ್ತು ಕಾಲು ಕಣ್ಣುಗಳು ಬೇಕು, ಹೌದಲ್ರಿ? ಬರೀ ಕಾಲಿದ್ದರೆ ಮಾತ್ರ ನಡಿಲಿಕ್ಕೆ ಸಾಧ್ಯ ಸಾಧ್ಯ ಆಗುವುದಿಲ್ಲ. ಯಾಕಂದ್ರೆ ಕಣ್ಣು ಬೇಕು, ದಾರಿ ತೋರ್ಸೋನ್ ಬೇಕಲ್ಲ. ಕಣ್ಣಿದೆ, ಕಾಲಿಲ್ಲ. ಅದಕ್ಕಾಗಿ ಅಲ್ಲಿ ಎರಡೂ ಬೇಕಾಗ್ತವೆ. ಕಣ್ಣು ಮತ್ತು ಕಾಲು ಎರಡುಗಳಿದ್ದಾಗ ಮಾತ್ರ ಒಂದು ದಾರಿಯನ್ನ ಸಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ಒಂದ್ಸಲ ಏನಾಗಿತ್ತಂತಂದ್ರೆ, ಒಬ್ಬ ಕುರುಡ ಒಂದು ಊರಿಗೆ ಹೋಗ್ಬೇಕಾಗಿದೆ. ಆದರೆ ಅವನಿಗೇನದಲ್ಲ, ಕಣ್ಣು ಕಾಣಂಗಿಲ್ಲ, ಕಾಲವ ನಡಿತಾನ, ಆದ್ರ ದಾರಿ ಕಾಣಂಗಿಲ್ಲ. ಇನ್ನೊಬ್ಬ ಕುಂಟ, ಅವನಿಗೂ ಕೂಡ ಊರಿಗೆ ಹೋಗ್ಬೇಕಾಗಿದೆ, ಆದ್ರೆ ನಡ್ಲಿಕ್ಕೆ ಬರುವುದಿಲ್ಲ, ಕಣ್ಣು ಕಾಣುವುದಿಲ್ಲ, ಕಣ್ಣು ನಡ್ಲಿಕ್ಕೆ ಬರೋದಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಹೇಗೆ ಮಾಡಬೇಕು? ಅವರಿಬ್ಬರು ವಿಚಾರ ಮಾಡಿದ್ರು, ನೀನಂತೂ ಕುಂಟಿದ್ದಿ, ನಾನು ಕುರುಡಿದ್ದ, ನಾವು ಇಬ್ಬರೂ ಹೋಗ್ಬೇಕಾಗ್ಯದ, ಏನ್ ಮಾಡ್ಬೇಕ್ರಿ ಈಗ? ಆಗ ಅವ ಹೇಳ್ದ, ಕುರುಡ ಹೇಳ್ದ, ನೋಡಪ್ಪ, ನನ್ನ ಕಾಲವ ಕಣ್ಣು ಕಾಣಂಗಿಲ್ಲ, ನಿನಗ ಕಾಲಿಲ್ಲ ಕಣ್ಣು ಕಾಣ್ತವ, ನನ್ನ ಹೆಗಲ ಮೇಲೆ ಕುಂತು ನೀ ದಾರಿ ತೋರಿಸು, ನಾನಂದ ನಡಿತೀನಿ, ಒಂದು ಊರಿಗೆ ಅಂದ ಹೋಗ್ಬೇಕಾಗಿದೆ ಅಂತ ತಿಳ್ಕೊಂಡು ಅಲ್ಲಿ ಪ್ಲಾನ್. ಆದರೆ ಅಲ್ಲಿ ಸಾಮರಸ್ಯ ಬೇಕಾಗ್ತಾ ಇದೆ. ಆಗ ಅವ ಕೂಡ ಯಾಕೆ ನನ್ನ ತಲೆ ಮೇಲೆ ನಾನು ಹೆಗಲ ಮೇಲೆ ಕೂಡ್ತಾನ ಅಂತ ತಿಳ್ಕೊಂಡು ಅಲ್ಲಿ ಅಹಂ ಇದ್ರೆ ದಾರಿ ಹೋಗ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ಅಲ್ಲಿ ಜ್ಞಾನ ಮತ್ತು ಕ್ರಿಯೆ ಎರಡೂ ಕೂಡ ಇದ್ದಾಗ ಮಾತ್ರ ನಿಜವಾದ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿತ್ವ ಬರಲಿಕ್ಕೆ ಸಾಧ್ಯವಾಗ್ತಾ ಇದೆ. ಜ್ಞಾನವೆಂದರೆ ಬರೀ ತಿಳಿಯುವುದು, ಕ್ರಿಯೆ ಅಂದರೆ ತಿಳಿದಂತೆ ಆಚರಿಸುವುದಂತಕ್ಕಂಥ ಚನ್ನಬಸವಣ್ಣರು ಕೂಡ ಹೇಳ್ತಾ ಇದ್ದಾರೆ. ಈಗ ನಮ್ಮಲ್ಲಿ ಜ್ಞಾನ ಇದೆ, ಊಟ ಮಾಡಿದರೆ ಹೊಟ್ಟೆ ತುಂಬುತ್ತದೆ, ಜ್ಞಾನದಲ್ರಿ. ಅದೇ ಅನ್ಕೋತ ಕೂಡ ಬೆಳಗ್ಗಿನ ಸಾಯಂಕಾಲ ಊಟ ಮಾಡಿದರೆ ಹೊಟ್ಟೆ ತುಂಬುತ್ತದೆ ತುಂಬುತ್ತದೆ ಅನ್ರಿ? ಇಲ್ಲ, ಇದು ಬರೀ ಜ್ಞಾನ ಆಯಿತು. ಕ್ರಿಯೆ ಬಹಳ ಕಷ್ಟ ಅದ. ಜೋಳ ತರಬೇಕು, ಹಸನು ಮಾಡಬೇಕು, ಗಿರಣಿಗೆ ಹಾಕಬೇಕು, ಹಿಟ್ಟು ತರಬೇಕು, ನಾದಬೇಕು, ರೊಟ್ಟಿ ಮಾಡಬೇಕು, ಆಮೇಲೆ ಊಟ ಮಾಡಿದಾಗ ಮಾತ್ರ ಅದು ಹೊಟ್ಟೆ ತುಂಬುತ್ತದೆ. ಅದೇ ರೀತಿಯಾಗಿ ಇಲ್ಲಿ ಟ್ರೈನ್ನಿಂದ ಹೋದ್ರೆ ಬೆಂಗಳೂರಿಗೆ ಹೋಗಬಹುದು, ರೈಲಿನಲ್ಲಿ ಕೂತ್ರೆ ಬೆಂಗಳೂರಿಗೆ ಹೋಗ್ಬೋದು ಅಂತ ತಿಳ್ಕೊಂಡು ಜ್ಞಾನದ. ಆದರೆ ಹೋಗ್ಲಿಕ್ಕೆ ಸಾಧ್ಯನಾ? ಇಲ್ಲ. ಸ್ಟೇಷನ್ಗೆ ಹೋಗ್ಬೇಕು, ಟಿಕೆಟ್ ತೆಗಿಬೇಕು, ದುಡ್ಡು ಕೊಡಬೇಕು ಅಂದಾಗ ಮಾತ್ರ ಕೇವಲ ಜ್ಞಾನವಿದ್ದರೆ ಸಾಲದು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಶರಣ ಬಂಧುಗಳೇ, ನಾವೆಲ್ಲರೂ ಕೂಡ ಈಗ ಒಂದಿದೆ, ಈಗ ನಾವು ಮಾತಾಡ್ತಿದ್ದೀವಿ, ನಾವು ಮಾತಾಡ್ತಾ ಇದ್ದಿದ್ದು ಕೇಳಬರಬೇಕಾದ್ರೆ ಇಲ್ಲಿ ಎಷ್ಟು ಸಾಧನಗಳು ಬೇಕು?
ಒಂದು ಮೈಕ್, ಒಂದು mic stand, amplifier, sound box, ಇಷ್ಟೆಲ್ಲ ಇದ್ರೆ ಮಾತ್ರ ನಾನು ಆಡ್ತಕ್ಕಂಥ ಶಬ್ದ ನಿಮಗೆ ಕೇಳಿ ಬರ್ತಾ ಇದೆ, ಹೌದಲ್ರಿ? ಇವು ನಾಲ್ಕು ಬೇಕು. ಒಂದು mike, mic stand, amplifier, sound box ಎಲ್ಲವೂ ಇದ್ರೂ ಕೂಡ ಅಲ್ಲಿ ನಿಮಗೆ ಮಾತು ಕೇಳ್ತಾ ಇದೆ. ಇವು ನಾಲ್ಕಿದ್ರೆ ಸಾಕು ಅಂತ ಕೇಳಿ ಬರ್ತೇನ್ರಿ? ಬರಲ್ಲ. ಯಾಕ? ಇನ್ನೊಂದು ಶಕ್ತಿ ಬೇಕು. ಏನಂದ್ರೆ ವಿದ್ಯುತ್ ಶಕ್ತಿ. ಕರೆಂಟ್ ಇದ್ದಾಗ ಮಾತ್ರ ಇವು ನಾಲ್ಕು ಕೆಲಸಗಳು ಮಾಡ್ತಾವ, ಇಲ್ಲದಿದ್ದರೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಾಗಿ ನಾವು ಈ ಶರೀರ ಅಂತಕ್ಕಂಥ ಒಂದು ಮೈಕ್ ಸ್ಟ್ಯಾಂಡ್ ಇದೆ, ಹೌದಲ್ರಿ? ಈ ಬಾಯಿ ಅಂತಕ್ಕಂಥ ಸ್ಪೀಕರ್ ಇದೆ, ಕಿವಿ ಅಂತಕ್ಕಂಥ ಸೌಂಡ್ ಬಾಕ್ಸ್ ಇದೆ. ಇವು ಎಲ್ಲವೂ ಕೂಡ ಇದ್ದಾಗ ಒಂದು ಶಕ್ತಿ ಇರ್ತಾ ಇದೆ. ಆ ಶಕ್ತಿ ಯಾವಾಗ ಬರ್ತಂತಂದ್ರ ಒಂದು ಆತ್ಮಶಕ್ತಿ ಒಳಗೆ ಪ್ರಾಣ ಅಂತಕ್ಕಂಥ ಕರೆಂಟ್ ಇದ್ದಾಗ ಈ ಶರೀರದ ಚಲನವಲನಗಳನ್ನ ಮುಂದೆ ಸಾಗ್ತಾ ಇದೆ ಅಂತಕ್ಕಂಥ ಮಾತನ್ನ ಶರಣರು ಹೇಳ್ತಾ ಇದ್ದಾರೆ.